ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ, seven six seven six double one two five six zero.
ಆ ದಿನ ವಿಜಯ್ ಆಂಟಿ ಕಾಲ್ ಮಾಡಿ ಕೇಳಿದಳು, ಏನ್ ಮಾಡ್ತಾ ಇದ್ದೀಯಾ ಅಂತ. ಆಗ ವಿಜಯ್, ಏನಿಲ್ಲ ಆಂಟಿ, ಹೀಗೆ ಸುಮ್ಮನೆ ಕುಳಿತು ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ನೋಡ್ತಾ ಇದ್ದೆ. ಅದು ಸರಿ, ನೀವೇನು ಇಷ್ಟೊತ್ತಿಗೆ ಕಾಲ್ ಮಾಡಿದ್ದೀರಾ ಅಂತ ಕೇಳಿದ. ಏನಿಲ್ಲ, ನಾನು ಮನೆಯಲ್ಲಿ ಒಬ್ಬಳೇ ಇದ್ದೇನೆ, ಅದಕ್ಕೆ ಬೋರಾಗುತ್ತಿದೆ, ಹಾಗೆ ಸ್ವಲ್ಪ ಭಯ ಆಗ್ತಾ ಇದೆ, ಹಾಗಾಗಿ ನಿನ್ನ ಜೊತೆ ಮಾತಾಡೋಣ ಅಂತ ಕಾಲ್ ಮಾಡಿದೆ. ಅದೇನು, ನನ್ನ ಜೊತೆ ಮಾತನಾಡಿದರೆ ಎಲ್ಲಾ ಸರಿ ಹೋಗುತ್ತಾ ಅಂತ ಕೇಳಿದ. ಆಗುತ್ತೆ ಅಂತ ಅನ್ನೋ, ಆದರೆ ನೀನು ಅರ್ಜೆಂಟಾಗಿ ಒಮ್ಮೆ ಇಲ್ಲಿಗೆ ಬರಬಹುದಲ್ವಾ ಅಂತ ಕೇಳಿದಳು. ಬಂದರೆ ನನಗೆ ಏನು ಸಿಗುತ್ತೆ ಅಂತ ಎದುರು ಪ್ರಶ್ನೆ ಕೇಳಿದ ವಿಜಯ್. ನೀನು ಏನು ಪಡೀಬೇಕು ಅಂತ ಅಂದ್ಕೊಂಡಿದ್ಯೋ ಅದು ಸಿಗಬಹುದು ಅಂದಳು ಆಂಟಿ. ಅಷ್ಟಕ್ಕೂ ವಿಜಯ್ ಏನು ಬೇಕು ಅಂತ ಕೇಳಿದ್ದ, ಆಂಟಿ ನಿಜವಾಗಲೂ ಅದನ್ನು ಕೊಟ್ಟಳ? ಇದನ್ನೆಲ್ಲ ತಿಳಿಯೋದಕ್ಕೆ ವಿಡಿಯೋವನ್ನು ಕೊನೆತನಕ ನೋಡಿ. ಈಗ ನಿಜವಾದ ಕತೆಗೆ ಹೋಗೋಣ. ವಿಜಯ್ ಒಬ್ಬ ಡಿಗ್ರಿ ಸ್ಟೂಡೆಂಟ್. ಅವನು ಇನ್ನೂ ಸಿಂಗಲ್. ನಿಜ ಹೇಳಬೇಕು ಅಂದರೆ ಅವನಿಗೆ ಹುಡುಗಿಯರು ಅಂದರೆ ಅಂತಹ ಇಂಟರೆಸ್ಟ್ ಇಲ್ಲ. ಆದರೆ ವಿಜಯ್ ಆಂಟಿಯರು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಯಾವಾಗಲೂ ಆಂಟಿಯ ಕುರಿತಾಗಿ ಕತೆಯನ್ನು ಓದುತ್ತಾ ಇರುತ್ತಾನೆ. ಹಾಗಾಗಿ ಇನ್ಸ್ಟಾಗ್ರಾಮ್ ಅಲ್ಲಿ ಮತ್ತು ಯೂಟ್ಯೂಬಲ್ಲಿ ಆಗಾಗ ಆಂಟಿಯರು ಡಾನ್ಸ್ ಮಾಡಿರುವ ರೀಲ್ಸ್ ನೋಡುತ್ತಾ ಎಂಜಾಯ್ ಮಾಡುತ್ತಿರುತ್ತಾನೆ. ತನಗೆ ಯಾವಾಗಲಾದರೂ ಒಮ್ಮೆ ಒಬ್ಬಳು ಆಂಟಿ ಜೊತೆ ಡೇಟಿಂಗ್ ಹೋಗುವ ಅವಕಾಶ ಸಿಕ್ಕರೆ ಚೆನ್ನಾಗಿರುತ್ತದೆ ಅಂತ ಯಾವಾಗಲೂ ಯೋಚಿಸುತ್ತಿದ್ದ. ಅದರಲ್ಲೂ ನಾರ್ತ್ ಇಂಡಿಯನ್ ಆಂಟಿಯರು ಸಿಕ್ಕರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದುಕೊಂಡ. ಯಾಕೆಂದರೆ ಅವರು ತುಂಬಾ ಚೆನ್ನಾಗಿ ಮೇಕಪ್ ಮಾಡಿಕೊಂಡು ಬೋಲ್ಡ್ ಆಗಿ ಇರುತ್ತಾರೆ ಅನ್ನೋದು ವಿಜಯನ ಅಭಿಪ್ರಾಯ. ಒಂದು ದಿನ ವಿಜಯ್ ಗ್ರೋಸರಿ ತೆಗೆದುಕೊಂಡು ಬರಬೇಕು ಅಂತ ಡಿ ಮಾರ್ಟ್ಗೆ ಹೋದ. ಅಲ್ಲಿ ಈ ಮೊದಲೇ ಬಂದು ನಿಂತಿದ್ದ ಒಬ್ಬಳು ಆಂಟಿಯನ್ನು ನೋಡಿದ. ಅವಳು ಕಾಟನ್ ಸೀರೆಯನ್ನು ಉಟ್ಟುಕೊಂಡು, ಸ್ಟೀವೈಸ್ ಜಾಕೆಟ್ ಧರಿಸಿಕೊಂಡು ಆ ಕಡೆ ಈ ಕಡೆ ಓಡಾಡುತ್ತಿದ್ದಳು. ಅವಳನ್ನು ನೋಡಿ ವಿಜಯಗೆ ಅಂದವಾಗಿರುವ ಒಂದು ಸೌಂದರ್ಯ ದೇವತೆಯನ್ನು ಕಂಡಂತಾಯಿತು. ಆ ಆಂಟಿಯ ಕಣ್ಣಲ್ಲಿ ಒಂದು ಮೆರಗು ಇತ್ತು. ಅವಳು ತನಗೆ ಬೇಕಾದ ಸಾಮಗ್ರಿಗಳನ್ನು ಒಂದೊಂದಾಗಿ ತೆಗೆದುಕೊಂಡು ಬಾಸ್ಕೆಟ್ ಅಲ್ಲಿ ಹಾಕಿಕೊಳ್ಳುತ್ತಿರುವಾಗ ಅವಳು ಇನ್ನಷ್ಟು ಸುಂದರವಾಗಿ ಕಾಣಿಸುತ್ತಿದ್ದಳು.
ವಿಜಯ ಆಗಲೇ ಡಿಸೈಡ್ ಮಾಡಿಕೊಂಡ, ನಾನು ಡೇಟಿಂಗ್ ಅಂತ ಹೋದರೆ ಈ ಆಂಟಿ ಜೊತೆಯಲ್ಲೇ ಹೋಗಬೇಕು ಅಂತ. ಅದಕ್ಕಾಗಿ ಟೈಮ್ ವೇಸ್ಟ್ ಮಾಡದೆ, ಅವನಿಗೆ ಬೇಡವಾದರೂ ಆ ಆಂಟಿ ಯಾವ ವಸ್ತುಗಳನ್ನು ತೆಗೆದುಕೊಳ್ಳುತ್ತಿದ್ದಳೋ ಇವನು ಕೂಡ ಅಲ್ಲಿಗೆ ಹೋಗಿ ಅದೇ ವಸ್ತುಗಳನ್ನು ನೋಡುತ್ತಾ ನಿಂತ. ಸುಮ್ಮನೆ ಆ ವಸ್ತುಗಳ ಬಗ್ಗೆ ಸಲಹೆ ಕೇಳುತ್ತಾ ಅವಳ ಜೊತೆ ಮಾತನಾಡಲು ತೊಡಗಿದ. ಆಂಟಿ ಕೂಡ ಅವನ ಜೊತೆ ತುಂಬಾ ಫ್ರೆಂಡ್ಲಿಯಾಗಿ ಮಾತನಾಡುತ್ತಿದ್ದಳು. ಸ್ವಲ್ಪ ಸಮಯದಲ್ಲಿ ಅವರಿಬ್ಬರೂ ಒಬ್ಬರನ್ನೊಬ್ಬರು ಪರಿಚಯ ಮಾಡಿಕೊಂಡು ಫ್ರೆಂಡ್ಸ್ ಆದರು. ಈಗ ಆಂಟಿ ಬಿಲ್ ಮಾಡಿಸಿಕೊಂಡು ವಿಜಯ್ದೇ ಬಾಯ್ ಹೇಳಿ ತನ್ನ ಸಾಮಗ್ರಿಗಳನ್ನೆಲ್ಲ ತೆಗೆದುಕೊಂಡು ತನ್ನ ಸ್ಕೂಟಿ ತೆಗೆದುಕೊಳ್ಳುವುದಕ್ಕೆ ಪಾರ್ಕಿಂಗ್ ಕಡೆ ಹೊರಟಳು. ವಿಜಯ್ ಹತ್ತಿರ ಬೈಕ್ ಇದ್ದರೂ ತನ್ನ ಬಳಿ ಏನೂ ಇಲ್ಲದವರಂತೆ ಆಟೋಗೆ ವೇಟ್ ಮಾಡೋ ತರ ಅಲ್ಲಿ ನಿಂತುಕೊಂಡ. ಈಗ ಆಂಟಿ ತನ್ನ ಸ್ಕೂಟರ್ ತೆಗೆದುಕೊಂಡು ರೋಡಲ್ಲಿ ಬರುವಾಗ ವಿಜಯ್ ಎದುರುಗಡೆ ಕಾಣಿಸಿಕೊಂಡ. ಆಗ ಆಂಟಿ ತನ್ನ ಸ್ಕೂಟರನ್ನು ಪಕ್ಕಕ್ಕೆ ನಿಲ್ಲಿಸಿ, ಏನು ವಿಜಯ್, ಇಲ್ಲಿ ವೈಟ್ ಮಾಡ್ತಾ ಇದ್ದೀಯಾ ಅಂತ ಕೇಳಿದಳು. ಹಾಗೇನಿಲ್ಲ, ಮನೆಗೆ ಹೋಗಲು ಆಟೋಗಾಗಿ ವೈಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ. ಆಗ ಆಂಟಿ, ನನ್ನನ್ನು ಡ್ರಾಪ್ ಮಾಡು ಅಂತ ಹೇಳುತ್ತಿದ್ದೀಯಾ ಅಂತ ಕೇಳಿದಳು. ಅದನ್ನು ಕೇಳಿ ವಿಜಯಗೆ ಮನಸ್ಸಿನಲ್ಲಿ ತುಂಬಾ ಸಂತೋಷವಾಯಿತು. ಆದರೆ ಆಂಟಿಯನ್ನು ನೋಡಿ ತೋರಿಕೆಗೆ ಹೀಗೆ ಹೇಳಿದ, ಅಯ್ಯೋ ಸುಮ್ಮನೆ ನಿಮಗೆ ಯಾಕೆ ಕಷ್ಟ, ನಾನು ಆಟೋದಲ್ಲಿ ಹೋಗ್ತೇನೆ ಬಿಡಿ ಅಂದ. ಅದಕ್ಕೆ ಆಂಟಿ, ಅಯ್ಯೋ ಇದರಲ್ಲಿ ಕಷ್ಟ ಏನು ಬಂತು, ನಿನಗೆ ಇಷ್ಟು ಸಹಾಯ ಮಾಡದೆ ಇರುತ್ತೀನಾ, ಬಾ ಸ್ಕೂಟರ್ ಹತ್ತಿ ಕುಳಿತುಕೋ ಅಂದಳು. ಆ ಮಾತನ್ನು ಕೇಳಿ ವಿಜಯ್ ಇನ್ನು ತಡ ಮಾಡದೆ ಬೇಗ ಸ್ಕೂಟಿ ಹತ್ತಿ ಕುಳಿತ. ಇಬ್ಬರು ಸ್ಕೂಟರ್ ಅಲ್ಲಿ ಹೊರಟರು. ಆಂಟಿ ವಿಜಯನನ್ನು ಕೇಳಿದಳು, ನೀನು ಯಾವ ಕಡೆ ಹೋಗಬೇಕು ಅಂತ. ಆಗ ವಿಜಯ್, ನೀವು ಯಾವ ಕಡೆ ಹೋಗ್ತೀರಾ ಅಂತ ಕೇಳಿದ. ಆಗ ಆಂಟಿ ತನ್ನ ಕಾಲೋನಿಯ ಹೆಸರು ಹೇಳಿದಳು. ವಿಜಯ್ ತಾನು ಕೂಡ ಆ ಕಡೆನೇ ಹೋಗುತ್ತಿದ್ದೇನೆ ಅಂತ ಹೇಳಿದ. ಆಂಟಿ ಸ್ಕೂಟರ್ ಸ್ಟಾರ್ಟ್ ಮಾಡಿ ಹೊರಟಳು. ನೀನಿರುವುದು ಆ ಕಾಲನಿಯಲ್ಲ, ಆದರೆ ನನಗೆ ನೀನು ಯಾವತ್ತೂ ಕಾಣಿಸಿಲ್ವಲ್ಲ ಅಂತ ಕೇಳಿದಳು. ಆಗ ವಿಜಯ್, ಆ ಕಾಲೋನಿ ಅಲ್ಲ, ನಾನು ಅದರ ಪಕ್ಕದ ಕಾಲನಿಯಲ್ಲಿ ಇರುತ್ತೇನೆ ಅಂತ ಉತ್ತರ ಕೊಟ್ಟ. ಹೀಗೆ ಇಬ್ಬರು ಮಾತನಾಡಿಕೊಂಡು ಹೋಗುತ್ತಿರುವಾಗ ಸಡನ್ ಆಗಿ ಸ್ಕೂಟರ್ಗೆ ಯಾರೋ ಅಡ್ಡ ಬಂದರು. ಆಂಟಿ ಒಮ್ಮೆಲೇ ಬ್ರೇಕ್ ಹಾಕಿದಳು. ವಿಜಯ್ ಮುಂದಕ್ಕೆ ಮುಗ್ಗರಿಸಿ ಆಂಟಿಯ ಸೊಂಟವನ್ನು ಹಿಡಿದುಕೊಂಡ. ಅಯ್ಯೋ ಸಾರಿ ಆಂಟಿ, ನೀವು ಸಡನ್ನಾಗಿ ಬ್ರೇಕ್ ಹಾಕಿದ್ದೀರಲ್ಲ, ನನಗೆ ಕಂಟ್ರೋಲ್ ಆಗಲಿಲ್ಲ, ಗೊತ್ತಿಲ್ಲದೆ ನಿಮ್ಮನ್ನು ಹಿಡಿದುಕೊಂಡೆ ಅಂತ ಹೇಳಿದ. ಅದಕ್ಕೆ ಆಂಟಿ, ಪರವಾಗಿಲ್ಲ, ಆದರೆ ಜಾಗೃತಿಯಾಗಿ ಹಿಡಿದುಕೊಂಡು ಕೂತ್ಕ, ಸೇಫ್ಟಿ ಮುಖ್ಯ ಅಂದಳು. ಆಗ ವಿಜಯ್ ಗಟ್ಟಿಯಾಗಿ ಹಿಡಿದುಕೊಂಡು ಕುಳಿತುಕೊಂಡ. ಇನ್ನೇನು ಅವರ ಕಾಲೋನಿ ಬಂತು. ಆಗ ಆಂಟಿ, ವಿಜಯ್, ಎಲ್ಲಿ ನಿಮ್ಮ ಮನೆ ಅಂತ ಕೇಳಿದಳು. ಆಂಟಿ, ನೀವು ನನ್ನನ್ನು ಇಲ್ಲೇ ಡ್ರಾಪ್ ಮಾಡಿ, ನನ್ನ ಮನೆ ಇಲ್ಲೇ ಹತ್ತಿರದಲ್ಲಿದೆ, ನೀವು ಈಗಾಗಲೇ ತುಂಬಾ ದೂರ ಬಂದು ಬಿಟ್ಟಿದ್ದೀರಾ, ಈಗ ನೀವು ಹೊರಡಿ ಅಂತ ಹೇಳಿದ. ಅದಕ್ಕೆ ಆಂಟಿ ಸರಿ ಅಂತ ಹೇಳಿ ಅವನನ್ನು ಅಲ್ಲೇ ಡ್ರಾಪ್ ಮಾಡಿದ್ದಳು. ಆಗ ವಿಜಯ್, thanks aunty ಅಂತ ಹೇಳಿದ. ಅದಕ್ಕೆ ಅವಳು, ನೋ ಪ್ರಾಬ್ಲಮ್ ವಿಜಯ್ ಅಂತ ಹೇಳಿ ಹೊರಡಲು ರೆಡಿ ಆದಳು. ಆಗ ವಿಜಯ್, ಆಂಟಿ, ನಿಮ್ಮ ಫೋನ್ ನಂಬರ್ ಕೊಡ್ತೀರಾ ಸ್ವಲ್ಪ ಅಂತ ಕೇಳಿದ. ಆಗ ಆಂಟಿ, ನನ್ನ ನಂಬರ್ ಯಾಕೆ ಅಂತ ಕೇಳಿದಳು. ಹೀಗೆ ಸುಮ್ಮನೆ ಟಚ್ಚಲ್ಲಿ ಇರೋಣ ಅಂತ ಕೇಳಿದೆ. ಹೋಗಲಿ ಬಿಡಿ, ನಿಮ್ಮ ಇನ್ಸ್ಟಾ ಐಡಿಯಾದರೂ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡ. ಅವನಿಗೊಂದು ಸ್ಟೈಲ್ ಕೊಟ್ಟು, ಸರಿ, ಇನ್ನೊಮ್ಮೆ ನಾವು ಸಿಕ್ಕರೆ ಖಂಡಿತ ಕೊಡುತ್ತೇನೆ ಅಂತ ಹೇಳಿ ಅವಳು ಅಲ್ಲಿಂದ ಹೊರಟು ಹೋದಳು. ಆಂಟಿ ಹಾಗೆ ಹೇಳುತ್ತಾ ಮುಂದೆ ಇರುವ ಸ್ಪೀಡ್ ಬ್ರೇಕರ್ ಅನ್ನು ದಾಟಿ ಹೋಗುತ್ತಿರುವಾಗ ಅವಳನ್ನೇ ಕಣ್ಣು ತುಂಬಿಸಿಕೊಂಡು ನೋಡುತ್ತಿದ್ದ ವಿಜಯ್. ಅಬ್ಬಾ, ಏನು ಸೌಂದರ್ಯ ಅವಳದು. ಆಂಟಿ ಇರುವ ಕಾಲೋನಿ ಯಾವುದು ಅಂತ ಗೊತ್ತಲ್ವಾ? ಮುಂದೆ ಹೇಗಾದರೂ ಮಾಡಿ ಅವಳ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಳ್ಳಬೇಕು. ನೆಕ್ಸ್ಟ್ ಟೈಮ್ ಅವಳು ಸಿಕ್ಕರೆ, ಅವಳ ಮಾತಿನ ಪ್ರಕಾರ ಅವಳು ನನಗೆ ಖಂಡಿತವಾಗಿ ನಂಬರ್ ಕೊಡುತ್ತಾಳೆ ಅಂತ ಅಂದುಕೊಂಡ. ಆ ದಿನದಿಂದ ವಿಜಯ್ ಆ ಕಾಲೋನಿಗೆ ಆಗಾಗ ಬಂದು, ಆಂಟಿ ಎಲ್ಲಾದರೂ ಕಾಣಿಸುತ್ತಾಳಾ ಅಂತ ಆಗಾಗ ನೋಡುತ್ತಿದ್ದ. ಹೀಗೆ ಕೆಲವು ದಿನಗಳು ಕಳೆದರೂ ಆಂಟಿ ಮಾತ್ರ ಯಾವತ್ತೂ ಕಾಣಿಸಿಕೊಳ್ಳಲಿಲ್ಲ ಅವನಿಗೆ. ಸರಿ, ಇನ್ನೊಮ್ಮೆ ಸಿಕ್ಕರೆ ನೋಡೋಣ ಅಂತ ವಿಜಯ್ ಸುಮ್ಮನಾದ. ಒಮ್ಮೆ ರಿಲ್ಯಾಕ್ಸ್ ಆಗಬೇಕು ಅಂತ ಒಂದು ಸಣ್ಣ ಟ್ರಿಪ್ ಪ್ಲಾನ್ ಮಾಡಿದ ವಿಜಯ್. ಆ ದಿನ ಅವನ ಅದೃಷ್ಟ ಚೆನ್ನಾಗಿತ್ತು. ಅವನು ಹೊರಟಿರುವ ಟ್ರೈನಲ್ಲಿ ಅವನಿಗೆ ಆ ಆಂಟಿ ಮತ್ತೆ ಕಾಣಿಸಿದಳು. ಅವಳು ಸಡನ್ನಾಗಿ ಆ ರೀತಿ ಸಿಕ್ಕಿದ್ದರಿಂದ ವಿಜಯ್ಗೆ ಅವಳನ್ನು ನೋಡಿ ಮಾತೇ ಹೊರಡಲಿಲ್ಲ. ಅವಳನ್ನು ಹಾಗೆ ನೋಡುತ್ತಾ ನಿಂತ. ಆಗ ಆಂಟಿ ವಿಜಯನನ್ನು ನೋಡಿ ಗುರುತು ಹಿಡಿದಳು. ಅವಳಿಗೆ ತುಂಬಾ ಸಂತೋಷವಾಯಿತು. ಹಾಯ್ ವಿಜಯ್, ಎಷ್ಟು ದಿನ ಆದಮೇಲೆ ಸಿಗ್ತಾ ಇದ್ದೀಯಾ? ಇದೇನು ನೀನು ಈ ಕಡೆ ಅಂತ ಕೇಳಿದಳು. ಆಗ ವಿಜಯ್, ಹಾಯ್ ಆಂಟಿ, ನಿಮಗೆ ನನ್ನ ಗುರುತು ಸಿಕ್ತಾ ಅಂತ ಕೇಳಿದ. ಅದಕ್ಕೆ ಆಂಟಿ, ಏನ್ ಹೀಗೆ ಕೇಳ್ತಾ ಇದ್ದೀಯಾ? ಆ ದಿನ ನಿನ್ನ ಜೊತೆ ಸ್ಕೂಟಿಯಲ್ಲಿ ಮಾಡಿದ ಪ್ರಯಾಣ ನಾನು ಯಾವತ್ತೂ ಮರೆಯೋದಿಲ್ಲ ಅಂತ ನಾಚಿಕೊಂಡು ಹೇಳಿದಳು. ಬಾ, ಇಲ್ಲಿ ಬಂದು ಕೂಸ್ಕೋ ಅಂತ ಅವಳ ಪಕ್ಕದಲ್ಲಿರುವ ಸೀಟಲ್ಲಿ ಕುಳಿತುಕೊಳ್ಳಲು ತೋರಿಸಿದಳು. ಹಾಗೆ ಇಬ್ಬರು ಮಾತನ್ನು ಶುರು ಮಾಡಿದರು. ಮಾತಿನ ಮಧ್ಯೆ ವಿಜಯ್, ಹೌದು ಆಂಟಿ, ಆದರೆ ನೀವು ಆ ಕಾಲೋನಿಯಲ್ಲಿ ಮತ್ತೆ ಯಾವತ್ತೂ ಕಾಣಿಸಲಿಲ್ಲವಲ್ಲ ಅಂತ ಕೇಳಿದ. ಅದಕ್ಕೆ ಅವಳು, ನಾನು ಆ ಕಾಲೋನಿ ಅಲ್ಲಿ ಇರುವುದಿಲ್ಲ. ಆ ದಿನ ನಾನು ನನ್ನ ಫ್ರೆಂಡ್ ಮನೆಗೆ ಅಂತ ಅಲ್ಲಿಗೆ ಬಂದಿದ್ದೆ. ಆನಂತರ ನನ್ನ ಮನೆಗೆ ಹೊರಟೆ. ಹೌದು, ನಾನು ಆ ಕಾಲೋನಿಯಲ್ಲಿ ಕಾಣಿಸಿಕೊಳ್ಳಲಿಲ್ಲ ಅಂತ ನಿನಗೆ ಹೇಗೆ ಗೊತ್ತು ಅಂತ ಕೇಳಿದಳು. ಅದಕ್ಕೆ ವಿಜಯ್ ಸ್ವಲ್ಪ ತಡವರಿಸುತ್ತಾ, ಅದು ಆ ದಿನ ನೀವು ಹೇಳಿದ್ರಲ್ವಾ, ಮತ್ತೊಮ್ಮೆ ನೀವು ಸಿಕ್ಕರೆ ನನಗೆ ನಿಮ್ಮ ಫೋನ್ ನಂಬರ್ ಕೊಡುತ್ತೇನೆ ಅಂತ, ಅದಕ್ಕಾಗಿ ನೀವೆಲ್ಲಾದರೂ ಅಲ್ಲಿ ಸಿಗ್ತಿರೇನೋ ಅಂತ ಆಗಾಗ ಅಲ್ಲಿಗೆ ಬಂದು ನಿಮಗಾಗಿ ನಾನು ಕಾಯುತ್ತಿದ್ದೆ ಅಂದ. ಏನು, ನನಗಾಗಿ ನೀನು ಅಷ್ಟೊಂದು ದಿನ ಕಾಯ್ತಾ ಇದ್ದೀಯಾ? ಸೋ ಸ್ವೀಟ್ ಆಫ್ you ಅಂತ ಅವನ ಕೈ ಹಿಡಿದು ಒಂದು ಸಣ್ಣ ಸ್ಟೈಲ್ ಕೊಟ್ಟಳು ಆಂಟಿ. ಅದ್ದರಿ, ಈಗ ನೀನು ಎಲ್ಲಿಗೆ ಹೋಗ್ತಾ ಇದ್ದೀಯಾ ಅಂತ ಕೇಳಿದಳು. ಅದಕ್ಕೆ ವಿಜಯ್, ನಾನು ಮೈಸೂರಿಗೆ ಹೋಗ್ತಾ ಇದ್ದೇನೆ ಅಂತ ಹೇಳಿದ. ಓಹೋ, ಅಂದರೆ ನಮ್ಮೂರಿಗೆ ಬರ್ತಾ ಇದ್ದೀಯಾ ಅಂದಾಯ್ತು. ಬಾ, ನಿನಗೆ ಒಳ್ಳೆ ಟ್ರೀಟ್ ಕೊಡ್ತೀನೆ ಅಂದಳು. ಇಬ್ಬರೂ ಜೊತೆಯಲ್ಲಿ ಸೇರಿಕೊಂಡು ಮೈಸೂರಿನ ಜಿಆರ್ಎಸ್ ಫ್ಯಾಂಟಸಿ ಪಾರ್ಕಿಗೆ ಹೋದರು. ಅಲ್ಲಿ ದಿನವಿಡೀ ಜೊತೆಯಲ್ಲಿ ವಿಧವಿಧವಾದ ವಾಟರ್ ಸ್ಪೋರ್ಟ್ಸ್ ಆಟ ಆಡಿದರು. ಹಾಗೆ ಆಡುತ್ತಿರುವಾಗ ಇಬ್ಬರೂ ತುಂಬಾ ಕ್ಲೋಸ್ ಆದರು. ಹಾಗೆ ವಿಜಯ್ ಗೆ ತುಂಬಾ ಧೈರ್ಯ ಬಂತು. ಅವನ ಮನಸ್ಸಿನಲ್ಲಿ ಏನೋ ತಿಳಿಯದ ಹೊಸ ಫೀಲಿಂಗ್ಸ್ ಮೂಡಿತು. ಬೇರೆ ಬೇರೆ ಆಟಗಳನ್ನು ಆಡುವಾಗ ಒಬ್ಬರಿಗೊಬ್ಬರು ತುಂಬಾ ಹತ್ತಿರವಾಗಿ ಇದ್ದುದರಿಂದ ಅವರ ಮನಸ್ಸು ಕೂಡ ಹತ್ತಿರವಾಗಿತ್ತು. ವಿಜಯನ ಜೊತೆಗೆ ಕಳೆದ ದಿನ ಆಂಟಿಗೆ ಮನಸ್ಸಿನಲ್ಲಿ ತುಂಬಾ ಖುಷಿ ತಂದುಕೊಟ್ಟಿತ್ತು. ಇನ್ನಷ್ಟು ಹೊತ್ತು ಅವನ ಜೊತೆ ಕಳೆಯಬೇಕು ಅಂತ ಅವಳ ಮನಸ್ಸು ಬಯಸುತ್ತಿತ್ತು. ಆದರೆ ಟೈಮ್ ಆಗಿದ್ದುದರಿಂದ ಇಬ್ಬರೂ ಅಲ್ಲಿಂದ ಹೊರಡಬೇಕಾಯ್ತು. ಇಬ್ಬರೂ ಜೊತೆಯಾಗಿ ಆ ಚಳಿಯಾದ ವಾತಾವರಣದಲ್ಲಿ ಬಿಸಿಬಿಸಿಯಾದ ಕಾಫಿ ಕುಡಿದರು. ವಿಜಯ್ ತನ್ನ ಊರಿಗೆ ವಾಪಾಸ್ ಹೋದನು. ಆದರೆ ಆಂಟಿ ತನ್ನ ಮನೆಯನ್ನು ಸೇರಿದ ಮೇಲೂ ಅದೇ ಗುಂಗಲ್ಲಿ ಇದ್ದಳು. ಇನ್ನೊಂದು ದಿನ ಅವನ ನೆನಪಾಗಿ ಅವನನ್ನು ಕರೆಸಿಕೊಂಡು ಅವನಿಗೆ ಇನ್ನಷ್ಟು ಖುಷಿ ಕೊಡಬೇಕು ಅಂತ ಅಂದುಕೊಂಡಳು. ಅದಕ್ಕಾಗಿ ಆ ರಾತ್ರಿ ವಿಜಯ್ಗೆ ಕಾಲ್ ಮಾಡಿ ತಾನು ಒಬ್ಬಳೇ ಇರುವುದಾಗಿ ಹೇಳಿದಳು. ಒಬ್ಬಳೇ ಇರುವುದಕ್ಕೆ ಭಯವಾಗುತ್ತಾ ಇದೆ ಅಂತ ಹೇಳಿ ಅವನನ್ನು ಕರೆಸಿಕೊಂಡಳು. ಅವನಿಗೆ ವಿಧವಿಧವಾದ ರೀತಿಯಲ್ಲಿ ಊಟ ಬಡಿಸಿ, ಅವನಿಗೆ ಇಷ್ಟವಾದ ಐಟಮ್ಸ್ ಗಳನ್ನೆಲ್ಲ ಬಡಿಸುತ್ತಾ ತಾನು ಕೂಡ ತೃಪ್ತಿಪಟ್ಟುಕೊಂಡಳು. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.